ಕಾರ್ಯಕರ್ತರು ಯಾರ್ಯಾರೇ ಆಗ್ಲಪ್ಪ, ಅದು ತಪ್ಪು ಮಾಡಿದವರಿಗೆ ಶಿಕ್ಷೆ ಕೊಡಬೇಡಿ ಅಂತ ಪ್ರತಿಭಟನೆ ಮಾಡ್ತಾ ಇದ್ದಾರಾ? ನೀನು ಅದು ಕೇಳೋದೇ ಇಲ್ಲ ಅಲ್ಲಿ. What is your intention? ಇದನ್ನ ಕೇಳ, ಅಲ್ಲೂ ಕೆಳಗಡೆನೂ ಕೇಳದೆ ನೀನು, ಇಲ್ಲೂ ಕೇಳ್ತಾ ಇದೀಯ. ಅದು ಕೇಳಿದ್ಯಾ ಅವ್ರಿಗೆ? ತಪ್ಪು ಮಾಡಿದವ್ರಿಗೆ ಇನ್ಮೇಲೆ ಶಿಕ್ಷೆ ಕೊಡಬಾರ್ದು ಯಾರಿಗೂ ಅಂತ ಚಳುವಳಿ ಮಾಡ್ತಾರ, ಪ್ರತಿಭಟನೆ ಮಾಡ್ತಾರ?
ಇಡೀ ರಾಜ್ಯಾದ್ಯಂತ ಮಾಡ್ತಾ ಇದ್ದಾರೆ.
ಸುಮ್ಮನೆ ಏನೋ ಕೇಳ್ತೀರಿ ನೀವು. ಅವ್ರು ಹೇಳಿದ್ರು ನೀವು ಕೇಳ್ತೀರಿ. ಅವ್ರು ರಾಜಕೀಯಕ್ಕೋಸ್ಕರ ಮಾಡ್ತಾರೆ.
ಇಲ್ಲ ಸರ್, ನೀವು ಪತ್ರಿಕಾ ಪ್ರಕಟಣೆ ಹೊರಡಿಸಿದ್ರಲ್ಲ ಸರ್, ಪತ್ರಿಕಾ ಪ್ರಕಟಣೆ ಬಂದಿತ್ತಲ್ಲ ಸರ್ ನಿಮ್ಮಿಂದ,
ಏನಂತ?
ಈ ತರ ಇವ್ರು ಹೋರಾಟ ಮಾಡ್ತಾರೋದಕ್ಕೆ ಖಂಡನೆ ಮಾಡಿ
ಅಯ್ಯೋ ಮಾಡ್ಲಿ ಬಿಡಪ್ಪ, ರಾಜಕೀಯಕ್ಕೋಸ್ಕರ ಹೋರಾಟ ಮಾಡ್ತಾರೆ. ನಾವು ದ್ವೇಷದ ರಾಜಕಾರಣ ಮಾಡಲ್ಲ. ನಿನ್ನೆನೂ ಕೂಡ ಮೇಡ್ it very clear, ದ್ವೇಷದ ರಾಜಕಾರಣ ಮಾಡಲ್ಲ. ಅಪರಾಧ ಮಾಡಿದವರು ಮಾತ್ರ ಅವ್ರ ಮೇಲೆ ಕ್ರಮ ತಗೋತೀವಿ ಅಷ್ಟೆ. ಅಪರಾಧ ಮಾಡಿದ್ರೆ, ಗೊತ್ತಾಯ್ತಾ? ನಿರಾಪರಾಧಿಗಳಿಗೆ ಯಾರ ಮೇಲೂ ಕ್ರಮ ತಗೊಳ್ಳಲ್ಲ. ಕಾರ್ಯಕರ್ತರು ಯಾರ್ಯಾರೇ ಆಗ್ಲಪ್ಪ, ಅದು ತಪ್ಪು ಮಾಡಿದವರಿಗೆ ಶಿಕ್ಷೆ ಕೊಡಬೇಡಿ ಅಂತ ಪ್ರತಿಭಟನೆ ಮಾಡ್ತಾ ಇದ್ದಾರಾ? ನೀನು ಅದು ಕೇಳೋದೇ ಇಲ್ಲ ಅಲ್ಲಿ. What is your intention? ಇದನ್ನ ಕೇಳ, ಅಲ್ಲೂ ಕೆಳಗಡೆನೂ ಕೇಳದೆ ನೀನು, ಇಲ್ಲೂ ಕೇಳ್ತಾ ಇದೀಯ. ಅದು ಕೇಳಿದ್ಯಾ ಅವ್ರಿಗೆ? ತಪ್ಪು ಮಾಡಿದವ್ರಿಗೆ ಇನ್ಮೇಲೆ ಶಿಕ್ಷೆ ಕೊಡಬಾರ್ದು ಯಾರಿಗೂ ಅಂತ ಚಳುವಳಿ ಮಾಡ್ತಾರ, ಪ್ರತಿಭಟನೆ ಮಾಡ್ತಾರ?
ಇಡೀ ರಾಜ್ಯಾದ್ಯಂತ ಮಾಡ್ತಾ ಇದ್ದಾರೆ.
ಸುಮ್ಮನೆ ಏನೋ ಕೇಳ್ತೀರಿ ನೀವು. ಅವ್ರು ಹೇಳಿದ್ರು ನೀವು ಕೇಳ್ತೀರಿ. ಅವ್ರು ರಾಜಕೀಯಕ್ಕೋಸ್ಕರ ಮಾಡ್ತಾರೆ.
ಇಲ್ಲ ಸರ್, ನೀವು ಪತ್ರಿಕಾ ಪ್ರಕಟಣೆ ಹೊರಡಿಸಿದ್ರಲ್ಲ ಸರ್, ಪತ್ರಿಕಾ ಪ್ರಕಟಣೆ ಬಂದಿತ್ತಲ್ಲ ಸರ್ ನಿಮ್ಮಿಂದ,
ಏನಂತ?
ಈ ತರ ಇವ್ರು ಹೋರಾಟ ಮಾಡ್ತಾರೋದಕ್ಕೆ ಖಂಡನೆ ಮಾಡಿ.
ಅಯ್ಯೋ ಮಾಡ್ಲಿ ಬಿಡಪ್ಪ, ರಾಜಕೀಯಕ್ಕೋಸ್ಕರ ಹೋರಾಟ ಮಾಡ್ತಾರೆ. ನಾವು ದ್ವೇಷದ ರಾಜಕಾರಣ ಮಾಡಲ್ಲ. ನಿನ್ನೆನೂ ಕೂಡ ಮೇಡ್ it very clear, ದ್ವೇಷದ ರಾಜಕಾರಣ ಮಾಡಲ್ಲ. ಅಪರಾಧ ಮಾಡಿದವರು ಮಾತ್ರ ಅವ್ರ ಮೇಲೆ ಕ್ರಮ ತಗೋತೀವಿ ಅಷ್ಟೆ. ಅಪರಾಧ ಮಾಡಿದ್ರೆ, ಗೊತ್ತಾಯ್ತಾ? ನಿರಾಪರಾಧಿಗಳಿಗೆ ಯಾರ ಮೇಲೂ ಕ್ರಮ ತಗೊಳ್ಳಲ್ಲ.